ಬಣವೆಗೆ ಬೆಂಕಿ, ಎರಡು ಲಕ್ಷ ಮೌಲ್ಯದ ಕಡಲೆ ಬಳ್ಳಿ ಮೇವು ಭಸ್ಮ. ಚಳ್ಳಕೆರೆ: ಚಿತ್ರದುರ್ಗ ಚಳ್ಳಕೆರೆನ ಕ್ಲೋರಕುಂಟೆ ಗ್ರಾಮದ ಹೊಲವಲಯದಲ್ಲಿ ನಡೆದ ಘಟನೆ. ಬಂಡಗಡ್ಡೆ ಗೋಮಾಳ ಭೂಮಿಯಲ್ಲಿ ಗುರುವಾರ ಆಕಸ್ಮಿಕ ಬೆಂಕಿ ತಗುಲಿ ಘಟನೆ. ರೈತ ಉಪ್ಪಾರ ತಿಪ್ಪೇಸ್ವಾಮಿ ಎಂಬುವರಿಗೆ ಸೇರಿದ ಬಣವೆ. ಸುಮಾರು ಎರಡು ಲಕ್ಷ ಮೌಲ್ಯದ ಕಡಲೆ ಬಳ್ಳಿ ಮತ್ತು ಒಣ ಮೇವು ಸಂಪೂರ್ಣ ಭಸ್ಮ. ಗೋಮಾಳ ಭೂಮಿಯಲ್ಲಿ ಒಣಗಿರುವ ಹುಲ್ಲಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಇದರಿಂದ ಸಮೀಪದ ರೈತರ ಹುಲ್ಲು ಬಣವೆಗಳಿಗೆ ಬೆಂಕಿ ಹಾರಿದ್ದಿದೆ. ಇದೇ ಬೆಂಕಿಯ ಕೆನ್ನಾಲಿಗೆ ಚಾಚಿಕೊಂಡು ಮೇವು ಒಣಮೇ ರಿಟೇಕ್ ಮೇವು ಬಣವೆಗಳು ಸುಟ್ಟು ಕರಕಲಾಗಿವೆ. ಬೇಸಿಗೆ ಸಮಯದಲ್ಲಿ ಜಾನುವಾರುಗಳಿಗೆ ಆಧಾರವಾಗಿದ್ದ ಮೇವು ರೈತನ ಗೋಳು ಹೇಳುತ್ತಿರಲಾಗಿದೆ. ಘಟನಾ ಸ್ಥಳಕ್ಕೆ ಗ್ರಾಮ ಆಡಳಿತ ಅಧಿಕಾರಿ ಬಸವರಾಜ್ ಭೇಟಿ. ಬೆಂಕಿ ಅವಘಡ ನಡೆದ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ತಡವಾಗಿ ಬಂದಿದ್ದಾರೆ. ಚಳ್ಳಕೆರೆ ಕೇಂದ್ರದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರವಿರುವ ಘಟನಾ ಸ್ಥಳ. ಅಗ್ನಿಶಾಮಕ ಬರುವಲ್ಲಿ ವಿಳಂಬವಾಗಿದೆ. ಹೀಗಾಗಿ ಪರಶುರಾಮಪುರ ಕೇಂದ್ರಕ್ಕೆ ಒಂದು ಅಗ್ನಿಶಾಮಕ ದಳ ನಿರ್ಮಿಸಿ ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.